ತುಂಬ thanks. Ramya madam, thank you so much for your gracious presence. ಅಲ್ಲ, ನಿಮಗೆ ಸಾಂಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thank you, thank you so much. ಹೌದು ಸರ್, ನಮ್ಮ ಜೋಶಿ, ಮನೋಹರ್ ಜೋಶಿ ಸರ್ ಸಿನಿಮಾದವರು. Thank you, thank you. ನಾನು ಮಂಡ್ಯ ಇಂಜಿನಿಯರಿಂಗ್ ಮಾಡ್ಬೇಕಾದ್ರೆ ನಿಮ್ಮ ಅಭಿ ಸಿನಿಮಾ ಸಂಜಯ್ ಥಿಯೇಟ್ರಲ್ಲಿ ನೋಡಿದ್ದು ನಾನು. ಸೊ ಒಂಥರ ನಾಸ್ಟಾಲಜಿಯಾ ಫೀಲಿಂಗ್ ಆ್ಯಂಡ್ ಚೆನ್ನಾಗಿ ಮಿಕ್ಸ್ಡ್ ಎಮೋಷನ್. ಸೊ ಎಲ್ಲರಿಗೂ ಈಗ ನೋಡಿದ್ದೀರಾ ಅಂದರೆ ನಮ್ಮ ಮಾಧ್ಯಮದವ್ರಿಗೆ ಆಲ್ಮೋಸ್ಟ್ ಎಲ್ಲ ಕಂಟೆಂಟ್ಸ್ನು ತೋರಿಸಿದ್ವಿ, except Sunanda song. Sunanda song for the first time. So ಇವತ್ತು ನಿಮ್ಮ ಮುಂದೆ ನಮ್ಮ Arjun Janya sir, sir thank you so much song ನಾನು ಇಲ್ಲಿ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ. And Chikkanna sir, Tabla Nani sir, so ಅವರೆಲ್ಲ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ನೀವು ಅವ್ರನ್ನ ಇಡೀ ಸಿನಿಮಾ ಒಂದು ಏನಂದರೆ ನಗ್ತಾನೆ ಇರ್ತೀರ. ಅವರು ಪ್ರತಿ ಒಂದು ಸೀಕ್ವೆನ್ಸು ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. And sir, thank you so much. And ನಮ್ಮ Chandan Shetty, thank you so much. And last song rap ಅಷ್ಟೊಂದು ಅದ್ಭುತವಾಗಿ, ಅಂದರೆ ನಿಮಗೆ ಎಷ್ಟು ವಿಜುವಲ್ ಎಷ್ಟು ಚೆನ್ನಾಗಿದೆಯೋ ಆ ವಿಜುವಲ್ಗೆ ತಕ್ಕಂಗೆ ಅವ್ರ ವಾಯ್ಸ್ ಕೂಡ ಅಷ್ಟೇ ಚೆನ್ನಾಗಿ ಸೂಟ್ ಆಗಿದೆ. ಸೊ ಇದು ನಿಮಗೆ ಎಷ್ಟು ಕ್ವಾಲಿಟಿ ಕಾಣಿಸ್ತಾ ಇದೆ ಅಂತಂದರೆ ಇದು ನಮ್ಮ ನಿರ್ಮಾಪಕರ ಒಂದು ಸಪೋರ್ಟ್ ಇಲ್ಲದೆ ಅದು ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ಇದು ಅವರು ಮಾತಾಡಿದ್ರೇ ಇನ್ನು ಮುಂದೆ ಅದಕ್ಕೆ ಸೂಕ್ತ ಅಂತ ಅನ್ಕೊತೀನಿ. Over to our producers.
ಎಲ್ಲರಿಗೂ thanks. First ನಾನು ನಮ್ಮ ಮಾಧ್ಯಮದವ್ರಿಗೆ, ಮಿತ್ರರಿಗೆ ತುಂಬ thanks. ನಿಮ್ಮ ಪೇಷನ್ಸ್ಗೆ ಹ್ಯಾಟ್ಸ್ ಆಫ್. ಯಾಕಂದರೆ ಚೆನ್ನಾಗಿ ಗೊತ್ತು ಈವನ್ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗಿದೆ ಅಂತ. ಇದು ಕಾರಣಾಂತರಗಳಿಂದ ಸಾರಿ ಲೇಟಾಗಿ ಸ್ಟಾರ್ಟ್ ಆಗಬೇಕಾಗಿ ಬಂತು. ಆ್ಯಂಡ್ ಯುನೋ ಏನು ಹೇಳ್ತಾರೆ, it's worth the wait. So ನಾವೆಲ್ಲ ವೆಯ್ಟ್ ಮಾಡಿದ್ಕೂ it is worth. So ನಮ್ಮ ರಮ್ಯಾ ಮೇಡಮ್ ಅವ್ರು ಬಂದಿದ್ದಾರೆ. Thank you, thank you so much, ma'am. And I would definitely would like to thank ಅಣ್ಣ, ನಮ್ಮ ವೆಂಕಟೇಶ್ ಅಣ್ಣ, who was really responsible reason and ಇವತ್ತು ಮೇಡಮ್ ಇಲ್ಲಿರೋದಕ್ಕೆ. Thanks ಅಣ್ಣ, once again thank you so much. And again I would like to thank my dearest friend, brother, Thalaiva Arjun Janya is here today. Thank you so much. ಅವ್ರು ಈ ಮ್ಯೂಸಿಕ್ ಕಂಪೋಸ್ ಮಾಡಿಲ್ಲ ಈ ಸಿನಿಮಾಗೆ, ನಮಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ನಮ್ಮ ಚಿಕ್ಕು brother, he came all the way from Mysuru. ನಿನ್ನೆ ಮೈಸೂರಲ್ಲಿದ್ದರು. ಕಾರಣಾಂತರಗಳಿಂದ ಆಗಲ್ಲ ಹ್ಞೂ ಆಗಲ್ಲ ಹ್ಞೂ ಅಂದು ನಾನು ಮತ್ತು ನಮ್ಮ ಹೀರೋ ಕುತ್ಕೊಂಡು ಕನ್ವಿನ್ಸ್ ಮಾಡಿದ್ದಾಯಿತು. ಇಷ್ಟು ಪುಷ್ ಮಾಡಿದ್ದೀರಾ, ಲಾಸ್ಟ್ ಪುಷ್ ಕೊಟ್ಬಿಡಿ ಅಂತ. ಸೊ ಅಲ್ಲ, ಹೆಂಗೆ ಹೇಳ್ದೆ ಹೇಳ್ಬೇಕಲ್ಲಪ್ಪ, ಹೆಂಗೆ ಬಂದೆ ಅಂತ. Thank you Chandan Shetty, thank you brother. He's always been a great support. ಇಲ್ಲೇ ಅಂತಲ್ಲ, ಕೆನಡಾಕ್ಸ್ಗೆ ಬಂದು ನನಗೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಎರಡು ಸರಿ ಬಂದು ಮಾಡಿದ್ದಾರೆ. Thank you Chandan. ನಮ್ಮ ಅಣ್ಣ ರಮೇಶ್ ರೆಡ್ಡಿ ಅವರು ಹಿರಿಯ ನಿರ್ಮಾಪಕರು ಕರ್ನಾಟಕದಲ್ಲಿ, ನಿಮ್ಮೆಲ್ಲರಿಗೂ ಗೊತ್ತೇ ಇರೋದೆ. ಅಣ್ಣ, ನಿಮ್ಮ 45 ಸಿನಿಮಾಗೆ good luck, all the best, ಒಳ್ಳೇದಾಗಲಿ. ನಮ್ಮ ಗೌಡ್ರು ಬಂದಿದ್ದಾರೆ. Thank you sir, thank you very much. ಮತ್ತು ತಬ್ಲಾ ನಾನಿ ಸರ್, thank you ಬಂದಿದ್ದಕ್ಕೆ. ಮತ್ತು ನಮ್ಮ ಗಜರಾಮ ಹೀರೋಯಿನು ಮತ್ತು ನಮ್ಮ ನೆಕ್ಸ್ಟ್ ಮಿಸ್ಟರ್ ಜಾಕ್ ಸಿನಿಮಾದ ಹೀರೋಯಿನು ತಪಸ್ವಿನಿ ಪೊನ್ನಚ್ಚ, thank you. ಮತ್ತೆಲ್ಲ ನನ್ನ friends and families. So well it now we have join ಅಂದರೆ ಅಂತಾರೆ ಲೇಬರ್ಗೆ ಹೋಗಿದ್ದೀವಿ ಇವಾಗ. ಸೊ this is the ಲೇಬರ್ಗೆ enter ಆಗಿದ್ದೀವಿ. This is 11th. ಇನ್ನು 3 ದಿನ ಇದೆ ಡೆಲಿವರಿಗೆ ನಮಗೆ. ನೀವೆಲ್ಲ ಸಪೋರ್ಟ್ ಮಾಡಿ ಸಿನಿಮಾನ ತುಂಬ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಸೊ ನಾನು ಮುಂಚೆನೂ ಹೇಳ್ದಂಗೆ ಎಲ್ಲರೂ ಹೇಳ್ತಾರೆ ನಾವು ಚೆನ್ನಾಗಿ ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ದೀವಿ. Definitely you have done good. ಮೊನ್ನೆನೂ ಒಂದು ಕಾಪಿ ನೋಡಿದೆ ನಾನು, ಫೈನಲ್ ಕಾಪಿ ಅಂತ. ಸೊ ಎಷ್ಟು ಖುಷಿ ಆಯಿತು ಅಂತಂದರೆ it was worth that ನಾನು ಮತ್ತು ನಮ್ಮ ಮಂಜು ಸೇರ್ಕೊಂಡು ಈ ಸಿನಿಮಾ ಮಾಡಿರೋದು ನಿಜವಾಗ್ಲೂ ವರ್ತ್ ಅನ್ನಿಸ್ತು. ನೀವೇನೇ ಈ ರಿಚ್ನೆಸ್ ಎಲ್ಲ ನೋಡ್ತಾ ಇದ್ದರೆ ಅದಕ್ಕೆಲ್ಲ ಕಾರಣ ನಮ್ಮ ಮಂಜು. ಯಾಕಂದರೆ ನಿರಾಳವಾಗಿ ಧಾರಾಳವಾಗಿ ನನಗಿಷ್ಟ ಹೇಳಿದ್ದು, ಏನು ತಲೆ ಕೆಡ್ಸ್ಕೊಬೇಡ, don't compromise, ಏನು ಕ್ಯಾರೆಕ್ಟ್ರ್ ಬೇಕು ಅದನ್ನು ತಗೋ, ಏನು ಬೇಕು ಮಾಡು ಅಂತ. He had given my complete liberty. All the credit should richness ಇರ್ಬೋದು, ಸಿನಿಮಾ ಇಷ್ಟು ಚೆನ್ನಾಗಿ ಕ್ವಾಲಿಟಿಯಿಂದ ಬಂದಿರೋದಕ್ಕೆ ಆಬ್ವಿಯಸ್ಲಿ ನಮ್ಮ ಸಿನಿಮಾಟೋಗ್ರಾಫರು ಎಲ್ಲರದ್ದು ಕಾರಣಗಳಿದೆ, but financially he did really really support. ಯಾಕಂದರೆ ನಾನು ಸ್ವಲ್ಪ ಕಂಜೂಸು, ಕಾಸು ಖರ್ಚು ಮಾಡೋದಿಲ್ಲ, ಸ್ವಲ್ಪದಲ್ಲೇ ಮುಗಿಸ್ಬಿಡೋಣ ಅಂತ. ಬಟ್ he didn't actually. ಗುರುನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. It's not the same Guru as you guys have watched in First Rank Raju, Raju James Bond ಅಲ್ಲ, ಕಂಪ್ಲೀಟ್ಲಿ ಟ್ರಾನ್ಸ್ಫಾರ್ಮ್ಡ್ ಅಂತ ಹೇಳ್ಬೋದು. So you will see a different Raju 14th. ದಯವಿಟ್ಟು ಇನ್ನು ಎಲ್ಲ ಜನಗಳಿಗೆ, ಕರ್ನಾಟಕದ ಎಲ್ಲ ಜನತೆಗಳಿಗೆ ಒಂದು ರಿಕ್ವೆಸ್ಟು, ನಾನು ನಮ್ಮ ಮಂಜು ಮಾಡೋದಿಷ್ಟೇ, ಸಿನಿಮಾ ನೋಡಿ, ಸಿನಿಮಾ ಗೆಲ್ಲಿಸಿ. ನನಗೇನೋ ನೂರಾರು ಕೋಟಿ ಬೇಡ, ನಾವು ಹಾಕಿದ ಬಂಡವಾಳಕ್ಕೆ ಒಂದು ಸ್ವಲ್ಪ ಕಾಸು ಬಂದರೆ ಇನ್ನೂ ಒಂದು 2-3 ಸಿನಿಮಾ ಖಂಡಿತ ಮಾಡ್ತೀವಿ. ಮಾಡಿದ್ಮೇಲೆ ಒಂದು ನೂರಾರು ಕಾರ್ಮಿಕರು, ನಮ್ಮ ಸಿನಿಮಾ ಕಾರ್ಮಿಕರಿಗೆ ಸಹಾಯ ಆಗುತ್ತೆ. ನಾನು ಕೆನಡಾಲಿದ್ದೀನಿ, ಇವರು UKಲಿದ್ದಾರೆ. ಕನ್ನಡಕ್ಕಿರೋ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಬಂದು ಸಿನಿಮಾ ಮಾಡಿದ್ದೀವಿ. ಸಿನಿಮಾನ ಗೆಲ್ಲಿಸಿ, ಪ್ರೊವೈಡೆಡ್ ಸಿನಿಮಾ ಚೆನ್ನಾಗಿದ್ದರೆ ಆಯಿತಾ, ದಯವಿಟ್ಟು ಓಕೆನಾ. And last but not the least, heroine ಪಾಪ, she has done real real hard work, ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಫಸ್ಟ್ ಸಿನಿಮಾ ಅಂದರು ಆದ್ರೂ ನಮಗೆ ಗೊತ್ತೇ ಆಗಲಿಲ್ಲ it was her first cinema ಅಂತ. Thank you, thank you very much. ಆಮೇಲೆ ಯಾರ ಹೆಸರು ಹೇಳ್ದೇ ಇದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ, ಯಾಕಂದರೆ ಲಾಸ್ಟ್ ಟೈಮು ನನ್ನೊಂದಿಬ್ಬರು ಫ್ರೆಂಡ್ಸು ಹೋಗಿ ಬೈದರು ಮೆಸೇಜ್ ಹಾಕ್ಬಿಟ್ಟು, ನಮ್ಮ ಹೆಸ್ರು ಹೇಳ್ದರೆ ಬರೀ ದೊಡ್ಡ ದೊಡ್ಡವ್ರ ಹೆಸ್ರು ಹೇಳಿದೆ ಅಂತ. ಸೊ ಮರ್ತ್ಬಿಟ್ಟಿದ್ರೆ ಕ್ಷಮಿಸ್ಬಿಡಿ. I really mean it ಆಯಿತಾ. ವೆಂಕಟೇಶ್, thank you brother. ಯಾಕಂದ್ರೆ ಅವ್ರಿಗೆ ಹೇಳಬೇಕು, ಅವ್ರು ಸ್ಟಾರ್ಟ್ ಮಾಡಿಸಿ ಸರ್, ಸ್ಟಾರ್ಟ್ ಮಾಡಿಸಿ ಸರ್, ಲೇಟ್ ಆಯಿತು. ಇವ್ರುಗಳು ಬಂದು ರಮ್ಯಾ, ಸಾರಿ ರಶ್ಮಿ ಬಂದ್ಬಿಟ್ಟು ಪ್ಯಾಕ್ ಮಾಡ್ಕೊತ ಇದ್ದಾರಲ್ಲ ಮೀಡಿಯಾದವರು, ಪ್ಲೀಸ್ ಪ್ಲೀಸ್ ಅಂತ ನಮಗೆ ಅಲ್ಲಿ ಬಂದ್ಬಿಟ್ಟು ಪ್ಯಾಕ್ ಮಾಡ್ಕೊಂಡ್ಬಿಡ್ತಾರೆ. ನಮಗೆ ಒಂಥರ ಎಮೋಷ್ನಲ್ ಬ್ಲ್ಯಾಕ್ ಮೇಲು, ಪ್ಯಾಕ್ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ, ಪ್ಯಾಕ್ ಮಾಡ್ಕೊ ಅಯ್ಯೋ. ಆಮೇಲೆ ನಾವು ಇವ್ರಿಗೆ ಕೆಳಗಡೆ ಎಲ್ಲ ರೆಸ್ಟೋರೆಂಟಲ್ಲಿ ಸ್ನ್ಯಾಕ್ಸ್ ಇದೆ ರೆಡಿ ಮಾಡಿ ಅಂದರೆ, ರೀ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿರಿ ಆಮೇಲೆ ತಿಂತೀವಿ ನಾವು ಎಲ್ಲ ಅಂದರು. ಓಕೆನಾ ಸರ್ ತಾವು? Thank you. Over to.
Thanks everyone. ಮಾಧ್ಯಮ ಮಿತ್ರರಿಗೆ ತುಂಬ thanks. Kiran ಹೇಳ್ದಾಗೆ ತುಂಬ ವೆಯ್ಟ್ ಮಾಡಿದ್ದೀರಾ. I always appreciate, like ಅಲ್ಲಿ ನೀವು ನಿಂತ್ಕೊಂಡು ಕೆಲಸ ಮಾಡ್ತೀರಿ, ಎಷ್ಟೊತ್ತು ನಿಂತ್ಕೊಂಡಿರ್ತೀರ, ನಾವೆಲ್ಲ ಕೂತ್ಕೊಂಡಿರ್ತೀವಿ. I appreciate really. So please late ಆದರೆ ಕ್ಷಮಿಸ್ಬಿಡಿ ಕೇಳಿದಾಗೆ. We have done a good job. Movie ಚೆನ್ನಾಗಿ ಮಾಡಿದ್ದೀವಿ. ಕಿರಣ್ ಹೇಳ್ದಾಗೆ pre release event, as he said, another 3 days to go. We are counting down, not even days, like hours also we are counting down. We are working towards it. So ಮೀಡಿಯಾದಾಗ ನಾನು ಕೇಳ್ಕೊಳ್ಳೋದಿಷ್ಟೇ, ಮೂವಿ ಚೆನ್ನಾಗಿ ಬಂದಿದೆ, ಪ್ಲೀಸ್ ಎಲ್ಲ ಕಡೆ ರೀಚ್ ಔಟ್ ಮಾಡಿಸ್ಕೊಡಿ, ಚೆನ್ನಾಗಿದೆ. And thanks for Rama ma'am for coming and encouraging us and like supporting us. Thanks, thanks very much for you. I want to thank all my friends, family, my family is here, everybody, my like team members and special guest Chikkanna, everybody are here. <laughs> Chandan Shetty, who has done great job. ನಿಮ್ಮ ಸಾಂಗ್ ಲಂಡನ್ನಲ್ಲಿ ತುಂಬ ರೋರಿಂಗ್ ಆಗ್ತಾ ಇದೆ. It's a very good what you done. Arjuna sir, everybody, I thanks once again. Thanks for coming and thanks for making it successful. Thank you sir. Sorry, Venkatesh ಅಣ್ಣವರು ನಮ್ಮ ಪ್ರೋಗ್ರಾಮಿಗೆ ಬಂದುಬಿಟ್ಟು ಆಮೇಲೆ ಪ್ಲೀಸ್ ಹೆಲ್ಪ್ ಮಾಡಿದ್ದಕ್ಕೆಲ್ಲ ತುಂಬ thanks. Thank you.